ನೋಡಿ, ಯಾವನ ಅಂತಿದ್ದ ಪುಣ್ಯಾತ್ಮ, ಆ ಘಾಟ್ಗೆ ಬಾ ಈ ಘಾಟ್ಗೆ ಬಾ, ಅಲ್ಲಿ ನೋಡು ಇಲ್ಲಿ ನೋಡು, ಅಲ್ಲಿ ಹಿಂಗೆ ಇಲ್ಲಿ ಹಿಂಗೆ ಅನ್ಕೊಂಡು. ಸೊ ನಮ್ಮ ಆನೆ ತಲೆ ದಿಂಬದ ಘಾಟನ್ನ ತುಂಬ ಉಡಾಫೆಯಿಂದ ಮಾತಾಡ್ತಿದ್ದ. ನೋಡಿ, ಇದು ಎಂಥ ಸೆನ್ಸಿಟಿವ್ ಪ್ಲೇಸ್ ಗೊತ್ತಾ? ನಿಮ್ಗೊಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ. ಇಲ್ಲೆಲ್ಲ ಡಾಂಬರೀಕರಣ ನಡೀತಾ ಇದೆ ಕೆಲಸ, ರಸ್ತೆ ಕಾಮಗಾರಿ ಸೂಪರಾಗಿ ಮಾಡ್ತಾ ಇದ್ದಾರೆ. ಯಾಕೆ ಈ ಬಸ್ ಇಲ್ಲೇ ನಿಂತ್ಬಿಟ್ಟದ? ಯಾಕೆ ಅಣ್ಣ ಹೋಯ್ತಾ ಇಲ್ವಲ್ಲ? ಓ ಸಾರಿ, ಲಾಂಗ್ ಕಟಿಂಗ್ ಹೊಡಿಬೇಕಿದು. ಓ ಕರೆಕ್ಟು, ಇವ್ರು ಹೊಡೆಯೋಕ್ಕಾಗಲ್ಲ ಕಟಿಂಗು. ಹಾಂ ನೋಡಿ, ಇದು ತುಂಬ ಸೆನ್ಸಿಟಿವ್ ಪ್ಲೇಸು. ನೋಡಿ, ಅಣ್ಣವ್ರು ನಿಂತಿರುವಾಗಲೇ ತಿಳ್ಕೊಬೇಕು ನೀವು, ಯಾಕೆ ನಿಂತವ್ರೆ ಅಂತ ತಿಳ್ಕೊಳ್ಳಿ ಫಸ್ಟು. ಇಲ್ಲಿ ಬಂದು ಇಲ್ಲಿ ಲಾಂಗೇ ಹೊಡಿಬೇಕು, ಒಂದೇ ಸಲ ತಿರ್ಗಿಸ್ಬೇಕು. ಒಂಚೂರು ವ್ಯತ್ಯಾಸ ಆದರೆ ಹಿಂದಕ್ಕೆ ಎಳೆದು ಬಿಡ್ತದೆ. ಓ ಹೋ ಹೋ ನೋಡ್ರಿ, ಆನೆ ತಲೆ ದಿಂಬದಲ್ಲಿ ಡಾಂಬರೀಕರಣ ನಡೀತೈತೆ. ಹಾ ಸೂಪರ್ ಕೆಲಸ. ಆಚೆ ಈಚೆ ವಾಹನಗಳು ಸ್ಥಗಿತಗೊಂಡಿವೆ, ದ್ವಿಚಕ್ರ ಹೋಗ್ಬೋದೇನೋ. ಅಣ್ಣ ವಿಡಿಯೋ ಮಾಡ್ತಾವ್ರೆ, ಅವ್ರನ್ನ ನಾವು ವಿಡಿಯೋ ಮಾಡ್ಕೊಂತಾಮಿ. ನೋಡಿ, ಒಂಚೂರು ವ್ಯತ್ಯಾಸ ಆದ್ರೆ ಇಲ್ಲೊಂದು ಲಾರಿ ಬಂದು ದಬಾಕೊಂಡಿತ್ತು ನೋಡಿ ಇಲ್ಲಿ ಡೌನಲ್ಲಿ. ಆ ಥರದ ಸ ಡೇಂಜರ್ ಸ್ಪಾಟ್ ಇದು, ಅರ್ಥ ಆಯ್ತಾ? ಆನೆ ತಲೆ ದಿಂಬ. ದಯವಿಟ್ಟು ಪ್ರವಾಸಿಗರು ಏನು ಆನೆ ತಲೆ ದಿಂಬವನ್ನು ಹಗುರವಾಗಿ ತೆಗೆದುಕೊಳ್ಬೇಡಿ. ಹಾಂ ನೋಡಿ, ಈ ಥರ ಆನೆ ತಲೆ ದಿಂಬದಲ್ಲಿ ಏನು ಡಾಂಬರೀಕರಣ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಯಾವ ಬಸ್ಸಪ್ಪ ಇದು? ಇದು ಯಾವ ದೇಶದ್ದು, ಯಾವ ರಾಜ್ಯದ್ದು? ಆಂಧ್ರವಾ? A P, Andhra Pradesh. S ನೋಡಿ, ಆಂಧ್ರ ಪ್ರದೇಶ ವಾಹನಗಳೆಲ್ಲ ಬರ್ತವೆ. ಅಣ್ಣ ಹೇಳೋಣ.
ಕಾರ್ ಹೋಗ್ಬೋದೋಗಿ,
ಓ ಹಂಗೆ ಕೇಳೋಣ ನೀನು, ಹಿಂಗಂದ್ರೆ ನಮ್ಗೆ ಹೆಂಗ್ ಗೊತ್ತದ್ದು?
ಕಾರ್ ಹೋಗ್ಬೋದೋಗಿ, ಕಾರ್ ಹೋಗ್ಬೋದು.
ಹೋಗ್ಬೋದು, ಇರಿ ಬೇಡ, ಇರಿ ಬೇಡ, ಯಾಕೆ ಮುಗ್ದೋಯ್ತು ಇನ್ನೊಂದು ರೌಂಡು. ನೋಡ ಅಣ್ಣನ ಕತೆಯ, ಕೈ ಈಗಂತ ಬಾಯಲ್ಲೇ ಸಿಗ್ನಲ್ ಕೊಡ್ತಾನಲ್ಲಪ್ಪ ಅಣ್ಣ, ಮಾತೇ ಇಲ್ಲ ಅಣ್ಣಂದು. ಹಾಂ ನೋಡಿ, ಕಾರ್ ಹೋಗ್ಬೋದು ಅಂತ ಹೇಳ್ಬೇಡಿ ಮತ್ತೆ. ಅಲ್ಲಿ ನೋಡಿ, ಅವ ಹೋಗಿ ಅಲ್ಲೆಲ್ಲ ಸಿಕ್ಕಾಕೊಂಡ್ರೆ ಏನು ಮಾಡೋದು? ನೋಡ್ರಿ, ಡಾಂಬರೀಕರಣ ಆಯ್ತಾ ಇದೆ ಆನೆ ತಲೆ ದಿಂಬದಲ್ಲಿ. ಅರ್ಥ ಆಯ್ತಾ? ನಮ್ಮ ಮಾದಪ್ಪನ ಬೆಟ್ಟ. ಒಂದು ಲೈಕ್ ಕೊಡ್ರಿ, ಒಂದು ಕಮೆಂಟ್ ಹಾಕ್ರಿ, ಶೇರ್ ಮಾಡ್ರಿ ಪುಣ್ಯಾತ್ಮರ.
ಅಣ್ಣ ರವಣ, ಟೈರ್ ಟೈರ್ ಇರ್ತದ ಬೇಡ ಅನ್ನ ಆ ಟೈರ್ ಇರ್ತದ ನೋಡಲ್ಲಿ.
ನೋಡಪ್ಪ, ಈ ಟೈರ್ ಎಲ್ಲ ಮಾರ್ಕ್ ಕೂತ್ಕತ್ತೆ ಬ್ರದರು. ಸ್ವಲ್ಪ ತಿರುವನ ಕೇಳೋ, ಇದೇನು ರಸ್ಸಿದಾರ ಜನ ನೋಡ, ಮಾರ್ಕೆಲ್ಲ ಕೂತ್ಕತ್ತದ ಈಗ ಹಾಕದ್ದು. ಅಯ್ಯ ಕತೆ ನೋಡಿ, ಇದೇ ನಮ್ಮ ವ್ಯವಸ್ಥೆಗಳು. ನೋಡಿ, ಇಲ್ಲ ಡಾಂಬರ್ ಹಾಕ್ತಾವ್ರೆ, ಅದು ಬತ್ತೈತೆ, ಅದು ಇಳಿಕತ್ತದೆ, ಏನು ಮಾಡೋಕ್ಕಾಗಲ್ಲ. ನೋಡು ನೋಡಿ, ಹಿಂಗೆ ಹೊಡ್ಕೊಬೇಕು, ಹೋಗ್ಬೋದು. ಯಾಕೆ ಇವರು ಒದ್ದಾಡ್ತಾರಲ್ಲ? ಹಾಂ, ಹಂಗೆ ತಗೋಬೇಕು ಹಂಗೆ ಸ್ವಲ್ಪ. ಅದು ನೋಡಲ್ಲಿ ಎಲ್ಲ ಮಾರ್ಕ್ ಕೂತ್ಕತ್ತಪ್ಪ. ಏನು ಜನ ಆ ಥರ ಪಡ್ತಾರೆ. ಹಾಂ, ಅಲ್ಲಿ ನೋಡಿ, ಎಲ್ಲ ಮಾರ್ಕ್ ಕೂತ್ಕತ್ತ ಆಗಲೇ. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಇದ್ಬಿಟ್ರೆ ಸಾಕಪ್ಪ, ಎಲ್ಲ ನೀಟಾಗಿ ಆಗೋಯ್ತದೆ. ಹಾಂ, ಇರಲಿ, ಏನು ಮಾಡೋಕ್ಕಾಗಲ್ಲ. ಇದು ಆನೆ ತಲೆದಿಂಬದ ತಿರುವು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ಡಾಂಬರೀಕರಣ ನಡೀತಾ ಇದೆ. ಸೊ ಒಂದು ಉತ್ತಮವಾದ ಕಾರ್ಯಕ್ಕೆ ಉತ್ತಮವಾದ ರೀತಿಯಲ್ಲಿ ಪ್ರೋತ್ಸಾಹಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.